ವಿನೋದ್ ಸರ್ ಇನ್ ಮುಂದೆ ಲೈಕ್ ಬೆಳ್ಳಿ ಪರದೆ ಮೇಲೆ ಕಾಣಿಸ್ಕೊಳ್ತಾರ ಅನ್ನೋದು ಎಲ್ರಿಗೂ ಕಾಡ್ತಾ ಇರುವಂತ ಒಂದು ಪ್ರಶ್ನೆ. ಇಷ್ಟು ದಿನ
Vinod raj ಬೆಳ್ಳಿ ಪರದೆ ಮೇಲೆ ಕಾಣಿಸ್ಕೋತಾನೋ ಇಲ್ವೋ, ನಿಮ್ಮ ಮನಸ್ಸುಗಳಲ್ಲಿ, ನಿಮ್ಮ ಹೃದಯಗಳಲ್ಲಿ, ನಿಮ್ಮ ಸ್ಮೃತಿ ಪಟಲಗಳಲ್ಲಿ Vinod raj, ಲೀಲಾವತಿ ಯಾವಾಗಲೂ ಇದ್ದೇ ಇರ್ತಾರೆ, ರಾರಾಜಿಸ್ತಾ ಇರ್ತಾರೆ, ಪ್ರೀತಿಯಿಂದ ಇರ್ತಾರೆ. ಎಲ್ಲೋ ಒಂದು ಕಡೆ ನೀವು ನೊಂದಾಗ ಕೂಡ ನಮ್ಮನ್ನು ನೆನೆಸ್ಕೊಂಡ್ರೆ ಸಮಾಧಾನ ಸಿಗ್ಬೋದು ಅಂತ ನನಗನ್ನಿಸ್ತದೆ. ಯಾವಾಗಲೂ ಅದು ನಿಮ್ಮ ಜೊತೆಲಿ.
ಅದೇ ಸರ್, ಇನ್ ಮುಂದೆ ಕಾಣಿಸ್ತಾರ ಇನ್ ಮುಂದಿನ ದಿನಗಳಲ್ಲಿ?
ನೋಡೋಣ, ಭವಿಷ್ಯ ಹೇಗಿದೆ ಯಾರಿಗೆ ಗೊತ್ತು, ನೋಡೋಣ.
ಹಾ ಸರ್.
ಮೊದಲನೇದಾಗಿ ಇವತ್ತು ಅಮ್ಮನವ್ರ ಬರ್ತಡೇ. ದಯವಿಟ್ಟು ಅಮ್ಮನವ್ರಿಗೆ ನಮ್ಮ ಅಖಿಲ ಕರ್ನಾಟಕ ದರ್ಶನ್ ಸೇವಾ ಸಮಿತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಅಮ್ಮನವ್ರದ್ದು ಇವತ್ತು ಯಾವ ಮೀಡಿಯಾದವರು ತೋರಿಸಿಲ್ಲ. ಬೆಳಗ್ಗೆಯಿಂದ ನಾವು ಸಾಕಷ್ಟು ಯಾವ TV channel ನೋಡಿದ್ವಿ, ಎಲ್ಲೂ ಹಾಕಿರಲಿಲ್ಲ. ಬಟ್ ನಮಗೂ ಇಲ್ಲಿ ಬಂದಾದಮೇಲೆ ಗೊತ್ತಾಗಿದ್ದು ಅಮ್ಮನವ್ರ ಬರ್ತಡೇ ಇವತ್ತು ಅಂತ. ಆದ್ದರಿಂದ ಅಮ್ಮನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಅಣ್ಣಂಗೂ ಪಾಪ ಅಮ್ಮನ ಕರ್ಕೊಂಡು ಭಾಳ ಫೀಲಲ್ಲಿದ್ದಾರೆ. ಅವ್ರಿಗೂ ಅಮ್ಮನ್ನ ಕಳೆದ ಫೀಲಿಂಗಲ್ಲಿ ದಯವಿಟ್ಟು ದುಃಖ ಬರ್ಸೋ ಶಕ್ತಿ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅಖಿಲ ಕರ್ನಾಟಕ ದರ್ಶನ್ ಸೇವಾ ಸಮಿತಿ ಸಂಘದಿಂದ ನಾವು ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ.
ವಿನೋದ್ ಅಣ್ಣಂಗೆ, ಡಿ ಬಾಸ್ಗೆ, ವಿನೋದ್ ಅಣ್ಣಂಗೆ.
ಜೈ ಜೈ ಲೀಲಾವತಿ ಅಮ್ಮಂಗೆ, ವಿನೋದ್ ಅಣ್ಣಂಗೆ, ಡಿ ಬಾಸ್ಗೆ, kaateraಗೆ, ಲೀಲಾವತಿ ಅಮ್ಮಂಗೆ, ವಿನೋದ್ ಅಣ್ಣಂಗೆ.